Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ನೋಡಿ ನಾನು ಹಲಸಿನ ಮರದ ಹತ್ರ ಬಂದಿದ್ದೀನಿ. ಆ್ಯಕ್ಚುಲಿ ಈ ಸೀಸನ್ನಲ್ಲಿ ಹಲಸಿನಕಾಯಿ ಚಿಪ್ಸು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಎಲ್ರಿಗೂ ಸಿಗೋದಿಲ್ಲ ಅಲ್ವಾ. ಸೊ ನಾನಿವತ್ತು ಹಲಸಿನಕಾಯಿ ಚಿಪ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಕ್ಕನ ಮನೇಲಿದ್ದೀನಿ. ಮತ್ತೇನೆಂದರೆ ಹಲಸಿನಕಾಯಿ ಚಿಪ್ಸು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಎಲ್ಲ ಹಲಸಿನಕಾಯಿನೂ ಬರಲ್ಲ ಚಿಪ್ಸ್ ಮಾಡೋದಕ್ಕೆ. ಕೆಲವೊಂದು ಹಲಸಿನಕಾಯಿ ಏನಾಗುತ್ತೆ, ಅದು ಸಾಫ್ಟ್ ಆಗಿಬಿಡುತ್ತೆ ಚಿಪ್ಸ್ ಮಾಡಿದ್ರೆ, ತುಂಬ ದಿನ ಅದನ್ನು ಸ್ಟೋರ್ ಮಾಡೋದಕ್ಕೆ ಆಗಲ್ಲ. ಸೊ ಇವತ್ತು ನಾನು ನಿಮಗೆ ಒಂದು ಬೆಸ್ಟ್ ಹಲಸಿನಕಾಯಿ ಚಿಪ್ಸನ್ನು ಹೇಗೆ ಮಾಡೋದು ಮತ್ತು ಅದೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಹೋಗೋಣ, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನೀವೆಲ್ಲ ಹಲಸಿನಕಾಯಿಂದ ಯಾವ್ಯಾವ ಅಡುಗೆಗಳನ್ನು ಮಾಡ್ತೀರಿ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ. ಮತ್ತು ನಿಮಗೂ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕೂಡ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೋಸ್ಕರ ಆ ರೆಸಿಪಿಯನ್ನು ತೋರಿಸ್ಕೊಡ್ತೀನಿ, ಓಕೆನಾ. ಈಗ ನೋಡಿ, ಚಿಪ್ಸ್ ಮಾಡೋದಕ್ಕೆ ಅಂತ ಹಲಸಿನಕಾಯಿನ ಕೊಯ್ಕೊಂಡು ಬಂದಿದ್ದಾರೆ. ಎಲ್ಲ ಹಲಸಿನಕಾಯಿನೂ ಬರಲ್ಲ ಚಿಪ್ಸ್ ಮಾಡೋದಕ್ಕೆ. ಸೊ ಅವರು ಚೆನ್ನಾಗಿ ನೋಡಿಬಿಟ್ಟು ತೊಗೊಂಡು ಬಂದಿದ್ದಾರೆ. ಈಗ ಕಟ್ ಮಾಡ್ತಾ ಇದ್ದಾರೆ.
ಅದೇ.
ಹೌದು, ಮಾತಾಡೋದು ಕೇಳ್ತಾ ಬರುತ್ತೆ. ಕೆಳಗೆ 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 ಹೊರಗೆ ಅದ್ರ ಮೇಲೆ ಇಟ್ಟು.
ನಮ್ಮ.
ಗೊತ್ತಾಗಲಿ, ಹಲಗೆ ಮೇಲೆ ಇಟ್ಕೊಂಡು ತೆಗಿತಾ ಇಬೋದು.
ಹ್ಞೂ ಹೌದು, ಸಸಾರ ಹಾಕ್ತೋಳಿ ಹಲಿಗೆ
ಹೌದಾ?
ಅಲ್ಲ, ಅದು ಕೊಡ್ಲಿ ಕಪ್ರುವ.
ಮೇಲೆ ಇಟ್ಕೊಂಡು. ಅದೇ
ಕೊಡ್ಲಿ ಹಾಳಾಗೋಕಲ್ಲ.
ನೆಲಕ್ಕಿದಾಗೋದಿಲ್ಲ, ಆದರೂ ಹಂಗೆ ಗುರಿಬೇಕಲ್ಲ, ಇಲ್ಲಿದ್ರು ಅದು ಉಳ್ಳೋಗೋದು.
ಇದನ್ನ ಇದನ್ನ
ನಿಂದು ಅಡಿಯದ ಹಲಸಿನಕಾಯಿ. ನೀವೆಲ್ಲ ಚಿಪ್ಸ್ ಮಾಡ್ತೀರಾ?
ಮಾಡ್ತದ.
ಮಾಡಿದ್ರಾ?
ಮಾಡಿದ್ರು.
ಹ್ಞೂ, ಒಂದಿವ್ಸ ಮಾಡಿ ಒಂದೆರಡು.
ಹಾಂ
ನಾವೆಲ್ಲ ಬಿಡೋದಿಲ್ಲ, ನಮ್ಗೆ ಬಂಡಿ ಗಿಂಡಿ ಏನಿಲ್ಲ.
ಹಾಂ
ಇಲ್ಲಿಂದ ತಗೊಂಡೋಗುದೇ ಪಾತ್ರೆ ಎಲ್ಲ, ಬಂಡಿ ಎಲ್ಲ.
ಹಾಂ ಹ್ಞೂ
ನಾವೆಲ್ಲ ಬಂಡಿ ತಗೊಂಡು.
ಇಲ್ಲ, ತಿರ್ಗಾಡ್ಕೊಂಡು ಬರೋದ್ರಿಂದ ದುಡ್ಡು ಬರೋದು ಕಡೆ ನಾ ಹೇಳಿ.
ಹಾಂ ಹ್ಞೂ ಎಲ್ಲ ಸೋಯ್ಸ್ರಿ ಸೋಯ್ಸ್ರಿ ಈಗ. ನೀನು ಚಿಪ್ಸ್ ಮಾಡಿದ್ಯಾನೆ?
ಹಾ ಹೂನ್ರಿ, ಮಾಡೇನ್ರಿ ನಾನು.
ಚಲೋ ಆಗದ್ಯಾ?
ಚಲೋ ಆಗೇತ್ರಿ.
ಹಾಂ.
ಅದೊಂದು ಕಡೆ ಮಾಡಿ.
ಗರಿ ಗರಿ ಆಗಿ ಚಲೋ ಆಗೇತಿ.
ಓಹೋ, ಸಾಂಬಾರ ಪುಡಿ ಎಲ್ಲ ಹಾಕಿದ್ಯಾ?
ಸಾಂಬಾರ್ ಪುಡಿ ಹಾಕಿದ್ರಿ ಅದಕ್ಕೆ.
ಹಾಂ.
ಉಪ್ಪು ನೀರು, ಸಾಂಬಾರ್ ಪುಡಿ ಎಲ್ಲ ಹಾಕಿ.
ಹ್ಞೂ ನಿಮ್ಮ ಜೋಳದ ರೊಟ್ಟಿ ಭಾರಿ ಇಷ್ಟ ನಮಗೆ.
ಹೌದ್ರಿ.
ಒಂದಿನ ಮಾಡ್ಕೊತೇನ್ ಸುಮ್ನೆ ರೀ.
ಹಾಂ, ಮಾಡ್ರಿ ಮಾಡ್ರಿ. ಆ್ಯಕ್ಚುಲಿ ಹಲಸಿನಕಾಯಿ ಚಿಪ್ಸು ಮಾಡೋದು ಒಂದು ಸ್ವಲ್ಪ ಕಷ್ಟನೇ, ಯಾಕೆಂದರೆ ಅದನ್ನು ಕಟ್ ಮಾಡ್ಕೊಳ್ಬೇಕು, ಆಮೇಲೆ ಸೋಯಿಸ್ಕೊಳ್ಬೇಕು, ಕೈಗೆ ಬೇರೆ ಮೇಣ ಆಗುತ್ತೆ ಅಲ್ವಾ. ಸೊ ಎಣ್ಣೆ ಎಲ್ಲ ಹಚ್ಕೊಂಡು ಅದನ್ನು ಎಲ್ಲ ಬಿಡಿಸ್ಬಿಟ್ಟು, ಅಂದರೆ ಸೋರೆಯಿಂದ ಬಿಡಿಸಿ ಆಮೇಲೆ ಪುನಃ ಅದು ಒಳಗಡೆ ಬೇಳೆ ಇರುತ್ತೆ ಅಲ್ವಾ, ಅದನ್ನು ಕೂಡ ತೆಕ್ಕೊಳ್ಬೇಕು. ಸೊ ಅದನ್ನೆಲ್ಲ ಅವರು ಮಾಡಿಕೊಡ್ತಾಯಿದ್ರು ಅಲ್ಲಿ ಬಂದಿರೋಂಥವ್ರು. ಆಮೇಲೆ ಈಗ ನೋಡಿ ಚೆನ್ನಾಗಿ ಅದನ್ನು ಈ ರೀತಿ ಉದ್ದುದ್ದವಾಗಿ ಕಟ್ ಮಾಡ್ಕೊಳ್ಬೇಕು. ಮತ್ತೇನಂದರೆ ಕೆಲವೊಂದು ಸರಿ ಸ್ವಲ್ಪ ಎಳೆದಿದ್ದರೆ ಮತ್ತು ತುಂಬ ಬೆಳೆದು ಹಣ್ಣಾಗಿರೋ ಥರ ಇದ್ದರೆ, ಆ ಥರ ಎಲ್ಲ ಇದ್ದರೆ ಚಿಪ್ಸ್ ಮಾಡೋದಕ್ಕೆ ಬರಲ್ಲ. ಸೊ ಅಕ್ಕ ಅವರಿಗೆಲ್ಲ ಚೆನ್ನಾಗಿ ಗೊತ್ತಿರುತ್ತೆ ಹೇಗೆ ಮಾಡಬೇಕು, ಯಾವ ಥರ ಇದ್ದರೆ ಚೆನ್ನಾಗಾಗುತ್ತೆ ಅಂತೆಲ್ಲ. ಹಾಗೆ ಅಕ್ಕ ಚಿಪ್ಸ್ಗೆ ಹಾಕೋದಕ್ಕೆ ಅಂತ ಚಿಪ್ಸ್ ಮಸಾಲ ಪುಡಿನ ರೆಡಿ ಮಾಡಿದ್ದಾರೆ. ಇದನ್ನು ಆಲ್ರೆಡಿ ಈಗ ನಾನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್ ಹಿಂದಿನ ವೀಡಿಯೋದಲ್ಲಿ, ನೀವು ಅಲ್ಲಿ ನೋಡಿಕೊಂಡ್ರೆ ಈ ಮಸಾಲ ಪುಡಿನ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ಇದನ್ನು ತೋರಿಸ್ಕೊಡ್ತೀನಿ, ಇನ್ನು ತೋರಿಸ್ಕೊಟ್ಟಿದ್ದೀನಿ ಆಲ್ರೆಡಿ. ಮತ್ತು ಇದು ಇನ್ನೊಂದು ದಿನ ತೋರಿಸ್ಕೊಡ್ತೀನಿ. ಅದು ಇದೇ ಚಿಪ್ಸ್ ಮಸಾಲ ಪುಡಿ ಇನ್ನೂ ಡಿಫ್ರೆಂಟಾಗಿ ಬೇರೆ ಥರ ಮಾಡಿರುವಂಥದ್ದು. ಹಾಗೆ ನೋಡಿ, ಇದೇ ಸೊಳೆ ಕೊಟ್ಲನ್ನ ಉಪಯೋಗಿಸ್ಕೊಂಡು ನಾವು ಇನ್ನೂ ಸೊಳೆನ ಉಪಯೋಗಿಸ್ಕೊಂಡು ಬೇರೆ ಬೇರೆ ರೀತಿಯ ಅಡುಗೆಗಳನ್ನೆಲ್ಲ ಮಾಡ್ಬೋದು. ಈಗ ಅಕ್ಕ ಕೂಡ ಸಿಗಿತಾ ಇದ್ದಾರೆ. ಸೊ ಒಂದು ಸ್ವಲ್ಪ ಹೊತ್ತು ನಾನು ಸಿಗಿಯೋದು, ಮತ್ತೆ ಒಂದು ಸ್ವಲ್ಪ ಹೊತ್ತು ಅಕ್ಕ ಸಿಗಿಯೋದು ಎಲ್ಲ ಮಾಡ್ತಾ ಇದ್ದೀವಿ. ಹಾಗೆ ಈಗ ನೋಡಿ ಚಿಪ್ಸ್ ಒಂದು ಬಂಡಿ ಕರ್ದಾಗಿದೆ, ಹೇಗಾಗಿದೆ ಅಂತ ಫಸ್ಟ್ ಒಂದು ಸಾರಿ ನೋಡ್ಕೊಳ್ಬೇಕು ಅಲ್ವಾ. ಹಾಗೆ ನಾವು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಚಿಪ್ಸ್ ಕಂಬಳ ಅಂತ ಮಾಡಿದ್ವಿ. ಹಾಗೆ ಅಂದರೆ ನಾವು ಜಾಸ್ತಿ ಮಾಡುವಾಗ ಏನಾಗುತ್ತೆ, ಒಂದು ಕಂಬಳ ಥರ ಆಗುತ್ತೆ, ಬೆಳಗ್ಗೆಯಿಂದ ರಾತ್ರಿವರೆಗಾಗತ್ತೆ, ಜಾಸ್ತಿ ಮಾಡಬೇಕು. ಮತ್ತು ನೀವು ಇದನ್ನು ಹಲಸಿನಕಾಯಿ ಚಿಪ್ಸನ್ನು ಆ್ಯಕ್ಚುಲಿ ಒಂದು ವರ್ಷದವರೆಗೆ ನೀವು ಸ್ಟೋರ್ ಮಾಡ್ಕೊಳ್ಬೋದು ಗೊತ್ತಾ. ಏರ್ ಟೈಟ್ ಕಂಟೈನರ್ನಲ್ಲಿ, ಕ್ಯಾನ್ನಲ್ಲಿ ಎಲ್ಲ ಕರೆಕ್ಟಾಗಿ ಗಾಳಿ ಆಡದೇ ಇರೋ ರೀತಿಯಲ್ಲಿ ನೀವು ಅದನ್ನು ಇಟ್ಕೊಂಡ್ರೆ ಒನ್ ಇಯರ್ವರೆಗೆ ಇಟ್ಕೊಂಡು ತಿನ್ಬೋದು. ಸೊ ಮಳೆಗಾಲದಲ್ಲೆಲ್ಲ ತಿನ್ನೋದಕ್ಕೆಲ್ಲ ಚೆನ್ನಾಗಿರುತ್ತೆ ಈ ರೀತಿ ಜಾಸ್ತಿ ನಾವು ಮಾಡಿಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡ್ರೆ. ಮತ್ತು ಹಲಸಿನಕಾಯಿ ಚಿಪ್ಸ್ ಅಂತೂ ಹೊರಗಡೆ ನಾವು ತೊಗೊಳೋದಕ್ಕೆ ಹೋದರೆ ಎಷ್ಟು ಕಾಸ್ಟ್ಲಿ ಇದೆ ಗೊತ್ತಾ ಫ್ರೆಂಡ್ಸ್, ಒಂದು ಕೆ ಜಿಗೆ ತೌಸಂಡ್ ರುಪೀಸ್ ಇದೆ. ಸೊ ನಾವು ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ಬೋದು. ಮತ್ತು ಈಗಾಗಲೇ ನಾನು ಹಲಸಿನಕಾಯಿಂದ ಮಾಡುವಂಥ ಕೊಟ್ಟೆ ಕಡುಬು, ಹಲಸಿನಕಾಯಿಂದ ಮಾಡುವಂಥ ಹಣ್ಣಿಂದ ಮಾಡುವಂಥ ದೋಸೆ, ಹಲಸಿನ ಎಲೆಯಿಂದ ಮಾಡುವಂಥ ಕೊಟ್ಟೆ ಇಡ್ಲಿ, ಹಲಸಿನ ಹಣ್ಣಿಂದ ಮಾಡುವಂಥ ಹೋಳಿಗೆ, ಹಲಸಿನಕಾಯಿ ಬಿರಿಯಾನಿ, ಹಾಗೆ ಅಕ್ಕ ಮಾಡಿರುವಂಥ ಹಲಸಿನಕಾಯಿ ರಾಯ್ತ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಸದ್ಯದಲ್ಲಿ ಈ ಹಲಸಿನಕಾಯಿ ಸೊಳೆಯಿಂದ ಮಾಡುವಂತಹ ಸೊಳೆ ಕೊಟ್ಲೆಯನ್ನು ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಟ್ರಾವೆಲ್ ವ್ಲಾಗ್ಸು ಎಲ್ಲದನ್ನೂ ನೀವು ನಮ್ಮ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಳ್ಳಿ ವೀಡಿಯೋಗಳನ್ನು ಕೂಡ ನೋಡ್ಬೋದು.
ಮತ್ತು ನೋಡಿ, ಇದೊಂದು ಬೆಸ್ಟ್ ಟಿಪ್ಪು ನೆನಪಿನಲ್ಲಿ ಇಟ್ಕೊಳ್ಳಿ. ನೀವು ಚಿಪ್ಸ್ ಮಾಡುವಾಗ ಈ ನೀರನ್ನು ರೆಡಿ ಮಾಡ್ಕೊಳ್ಳಿ. ಏನು ನೀರು ಅಂತ ಅಂತೀರಾ? ನೀರಿಗೆ ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿಣವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ನೀವು ಚಿಪ್ಸ್ ಹಾಕಿ ಅಂದರೆ ಕರಿಯೋದಕ್ಕೆ ಅಂತ ಕಟ್ ಮಾಡ್ಕೊಂಡಿರೋದನ್ನು ಬಂಡಿಗೆ ಹಾಕ್ತೀರಿ ಅಲ್ವಾ, ಆವಾಗ ಇದನ್ನು ಒಂದೆರಡು ಮೂರು ಚಮಚ ಆಗುವಷ್ಟು, ಅಂದರೆ ಯಾವ ಕ್ವಾಂಟಿಟಿಯಲ್ಲಿದೆ, ಎಷ್ಟು ಉಪ್ಪು ಬೇಕಾಗ್ಬೋದು ಹೇಳೋ ಐಡಿಯಾದ ಮೇಲೆ ಒಂದೆರಡು ಮೂರು ಚಮಚ ನೀವು ಈ ನೀರನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಚಿಪ್ಸು. ಸೊ ಅದು ಬೇಯುವಾಗಲೇ ಉಪ್ಪನ್ನು ಹೀರ್ಕೊಳ್ಳುತ್ತೆ ಅಲ್ವಾ, ಸಪ್ಪೆ ಅನಿಸಲ್ಲ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ ನೋಡಿ ಈ ರೀತಿ ರೆಡಿ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಈಗ ಅಕ್ಕ ಮಾಡಿರುವಂತಹ ಮಸಾಲ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ.
ಖಾರ ಸ್ವಲ್ಪ ಕಮ್ಮಿ ಹಾಕೋ.
ಆ್ಯಕ್ಚುಲಿ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್ ಈ ಮಸಾಲ ಪೌಡರು. ಖಂಡಿತ ನೀವು ಆ ಮಸಾಲ ಪೌಡರ್ನ ಕೂಡ ರೆಡಿ ಮಾಡಿ ಇಟ್ಕೊಳ್ಳಿ. ಮತ್ತು ಈ ರೀತಿ ಈ ಚಿಪ್ಸ್ ಅಂತಲ್ಲ, ಅಂದರೆ ಹಲಸಿನಕಾಯಿ ಚಿಪ್ಸ್ಗೆ ಹಾಕಬೇಕಂತಿಲ್ಲ, ಯಾವ ಚಿಪ್ಸಿಗಾದರೂ ನೀವು ಇದನ್ನು ಹಾಕ್ಬೋದು.
ನೋಡಿ, ಇದೆ ಎಷ್ಟು ಕ್ರಿಸ್ಪಿಯಾಗಿದೆ ಹಲಸಿನಕಾಯಿ ಚಿಪ್ಸು. ನೋಡಿ, ಈಗ ಹಲಸಿನಕಾಯಿ ಸೀಸನ್ ಅಲ್ವಾ, ಸಖತ್ ಟೇಸ್ಟಿಯಾಗಿರುವಂತಹ ಕುರುಮ್ ಕುರುಮ್ ಚಿಪ್ಸ್. ಹ್ಮ್ ತುಂಬಾನೇ ಚೆನ್ನಾಗಿದೆ. ಇದಕ್ಕೆ ಬೇಕು ಅಂದರೆ ನೀವು ಬರೀ ಸಾಲ್ಟ್ ಕೂಡ ಹಾಕ್ಕೊಂಡು ಮಾಡ್ಕೊಳ್ಬೋದು, ಅಲ್ಲಾಂದರೆ ನೋಡಿ ಈ ರೀತಿ ಕೂಡ ಮಾಡ್ಕೊಳ್ಬೋದು. ಇದಕ್ಕೆ ಈಗ ರೆಡಿ ಮಾಡ್ಕೊಂಡಿರೋಂಥ ಮೆಣಸಿನ ಪುಡಿನ ಹಾಕಿ ತೋರಿಸ್ತಾ ಇದ್ದೀನಿ. ಈ ರೀತಿ ನೀವು ಚಿಪ್ಸ್ ಮಸಾಲ ಪೌಡ್ರನ್ನು ರೆಡಿ ಮಾಡಿಕೊಂಡ್ರೆ ಒಂದು ತಿಂಗಳವರೆಗೆ ಕೂಡ ನೀವು ಸ್ಟೋರ್ ಮಾಡ್ಕೊಳ್ಬೋದು ಗ್ಲಾಸ್ ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ. ಸೊ ಯಾವಾಗ ಬೇಕಂದರೆ ಆವಾಗ ನೀವು ಚಿಪ್ಸ್, ಇದು ಹಲಸಿನಕಾಯಿ ಚಿಪ್ಸಿಗೆ ಅಂತಲ್ಲ, ನೀವು ಬಾಳೆಕಾಯಿ ಚಿಪ್ಸ್ಗಾಗಲಿ ಅಥವಾ ಆಲೂ ಚಿಪ್ಸ್ಗಾಗಲಿ ಯಾವುದಕ್ಕಾದರೂ ನೀವು ಈ ಪೌಡರನ್ನು ಯೂಸ್ ಮಾಡ್ಕೊಳ್ಬೋದು. ವಾವ್, ನೋಡಿ ಚೆನ್ನಾಗಿದೆ ಅಲ್ವಾ? ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹ್ಮ್ ಸುಜನ್ ತಿಂದು ನೋಡ್ಬೋದಾ? ಕುತ್ಕೊ ತಿಂದು ನೋಡು. ಹೆಂಗಾಜು ಹೇಳು. ಓಕೆ, ಕುತ್ಕೋ ಕುತ್ಕೋ. ಹೆಂಗಾಜು?
ಚಲೋ ಹೇಳೋದತ್ತೆ ಮಸ್ತ್.
ಹ್ಮ್ ಚೆನ್ನಾಗಾಗಿಲ್ವಂತೆ, ಮಸ್ತ್ ಆಗಿದೆ ಅಂತೆ. ಸೊ ನೋಡ್ರಿ ಅಲ್ವಾ, ಖಂಡಿತ ನೀವು ಒಮ್ಮೆ ಈ ರೀತಿ ಮಸಾಲ ಪೌಡರನ್ನು ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ನನ್ನ ಅಕ್ಕ ಮಾಡಿರುವಂಥ ಮಸಾಲ ಪೌಡರ್ ಹೇಳೋದನ್ನು ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಇವತ್ತಿನ ಈ ಹಲಸಿನಕಾಯಿ ಚಿಪ್ಸ್ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.